ನೀವು ಅಡುಗೆ ಮನೆ ಡೋರ್ ಹಾಕ್ಸಿಲ್ವಾ? ಡೋರ್ ಗೀರ್ ಹಾಕ್ಸ್ಕೊಬೇಕು ತಾನೆ ಇದಕ್ಕೆ. ಹಿಂಗ್ ಬಿಟ್ರೆ ಏನಾಗ್ತದೆ ಗೊತ್ತಾ? ನೀವು ಅಡುಗೆ ಮಾಡ್ತೀರಲ್ಲ, ವೇಸ್ಟ್ ಬಿಟ್ಟಿರ್ತೀರಲ್ಲ, ಅದನ್ನ ತಿನ್ನಕ್ಕೋಸ್ಕರ ಈ ಇಲಿಗಳು ಬರ್ತವೆ, ಇಲಿಗಳು ತಿನ್ನಕ್ಕೋಸ್ಕರ ಈ ಹಾವುಗಳು ಬರ್ತವೆ. ನೀವು ಸೇಫ್ಟಿ ಮಾಡ್ಕೊಬೇಕು ಯಾವಾಗಲೂ. ಅಡುಗೆ ಮನೆ ಅಂತೀರ ಈಗ.
ಅದೇನೋ ಅದೇ ಒಂಥರ ಕಲರ್ ಕಾಣಿಸ್ತದ.
ಅದು ಇಲಿನೋ ಕಪ್ಪೇನೋ ಏನೋ ಇಲ್ಲಿ ಇತ್ತು ಅನ್ಸುತ್ತೆ, ತಿನ್ನಕ್ ಬಂದೈತೆ ಅಷ್ಟೇ. ಕೆರೆ ಹಾವು. ಯಾವ ಒಂದು ಗೊತ್ತಿಲ್ವಾ ಯಾವ ಹಾವು ಅಂತ? ನಾಗರಾವ. ಹೆಂಗೋಯ್ತು ಒಳಗಡೆ ಅದು?
ಇಲ್ಲಿ ಹೋಗಿರೋದು.
ಇಲ್ಲಿ ಈ ಕಡೆಯಿಂದನಾ?
ಈ ಕಡೆ.
ಈ ಗೂಡೊಳಗ ತೆಗೀರಿ ತೆಗೀರಿ ತೆಗೀರಿ.
ಅದಕ್ಕೆ ಅಡ್ಗ ಮುಚ್ಚಿನಿ. ಒಳಗೆ ನೋಡಿ.
ನೋಡ್ತೀನಿ ನೋಡ್ತೀನಿ. ಹಾಂ, ನೋಡಿದೆ ನೋಡಿದೆ. ಅದು ನಾಗರವಲ್ಲ ಅದು. ಹಾಂ, ನಾಗರವಲ್ಲ.
ನಗರ ಅಲ್ವಾ?
ನಾಗರವಲ್ಲ ಅದು.
ಓ, ಕ್ಯಾರ್ಯಾವ.
ಕೆರೆ ಹಾವು.
ಅದೇನೋ ಅದೇ ಒಂಥರ ಕಲರ್ ಕಾಣಿಸ್ತದ.
ಕ್ಯಾರ್ಯಾವ ಕ್ಯಾರ್ಯಾವ.
ಅದು ಇಲಿನೋ ಕಪ್ಪೇನೋ ಏನೋ ಇಲ್ಲಿ ಇತ್ತು ಅನ್ಸುತ್ತೆ, ತಿನ್ನಕ್ ಬಂದೈತೆ ಅಷ್ಟೇ.
ಕ್ಯಾರ್ಯಾವ
ಕೆರೆ ಹಾವು. ಏನೋ ತಿಂದಿದೆ ಇಲಿನೋ ಕಪ್ಪೇನೋ.
ಕ್ಯಾರ್ಯಾವ ನಾನೇನೋ ನಾನ್ ಮೊದ್ಲು ಎದ್ರಕಂಡ್ರೆ ಒಳಗ್
ನಾಗರವಲ್ಲ, ಕೆರೆ ಹಾವು. ನೀವು ಅಡುಗೆ ಮನೆ ಡೋರ್ ಹಾಕ್ಸಿಲ್ವಾ? ಡೋರ್ ಗೀರ್ ಹಾಕ್ಸ್ಕೊಬೇಕು ತಾನೆ ಇದಕ್ಕೆ. ಹಿಂಗ್ ಬಿಟ್ರೆ ಏನಾಗ್ತದೆ ಗೊತ್ತಾ? ನೀವು ಅಡುಗೆ ಮಾಡ್ತೀರಲ್ಲ, ವೇಸ್ಟ್ ಬಿಟ್ಟಿರ್ತೀರಲ್ಲ, ಅದನ್ನ ತಿನ್ನಕ್ಕೋಸ್ಕರ ಈ ಇಲಿಗಳು ಬರ್ತವೆ, ಇಲಿಗಳು ತಿನ್ನಕ್ಕೋಸ್ಕರ ಈ ಹಾವುಗಳು ಬರ್ತವೆ. ನೀವು ಸೇಫ್ಟಿ ಮಾಡ್ಕೊಬೇಕು ಯಾವಾಗಲೂ. ಅಡುಗೆ ಮನೆ ಅಂತೀರ ಈಗ. ಹಾಂ.
ಹಾಗಾದ್ರೆ ಬಂದಿಲ್ಲ. ಇನ್ನೊಂದು ಇಲ್ಲಿ ಬೆಳಗ್ಗೆ ನಾಗರಾವ್ ಕಂಡ ಅದನ್ನ ಬಂದ್ಬಿಟ್ಟದ ಇಲ್ಲಿಗಂತ.
ಹ್ಞೂ ಹ್ಞೂ ಅಲ್ಲ, ನಾಗರಾವು ಅಂದ ತಕ್ಷಣ ಏನು ಒಂದಿದೆಯಾ ಹಾವು? ಇಲ್ಲಿ ಬೇಕಾದಷ್ಟು ಬಂದು ಹೋಗ್ತಾ ಇರ್ತವೆ ಹಾವುಗಳೇನೋ. ಡಬ್ಬಿಗೆ ಹಾಕೋದು ನಾಗರಾವಮ್ಮ, ವಿಷಕಾರಿ ಹಾವುಗಳನ್ನು ಅದಕ್ಕೆ ಹಾಕ್ತೀವಿ, ಅದು ಸೇಫ್ಟಿ ಇರ್ತದೆ ಅಂತೇಳಿ. ಯಾವುದನ್ನ ತೋರಿಸ್ತೀನಮ್ಮ, ಹಿಡಿತೀನಲ್ಲ ಈಗ. ನೀವು ಇದಕ್ಕೊಂದು ಡೋರ್ ಮಾಡಿಸ್ಬೇಕು ಫಸ್ಟು.
ನೋಡಿಲ್ವಾ? ನೋಡಿಲ್ವಾ?
ಡೋರ ಮಾಡಿಸ್ಕೋಬೇಕಾಯ್ತು ನೋಡಿ, ಪಾಪು ಇತ್ಕೊಂಡು ಹೋಗ್ತಾನ ಮೇಡಮ್ ಅಲ್ಲಿ.
ಈಗ ಸದ್ಯ ಮಕ್ಕಿಲ್ಲ ಅಂತ ತಗೊಂಡಾಗ.
ಇರ್ಲಿ ಇಲ್ಲದೆ ಇರಲಿ, ನೀವು ಅದಕ್ಕೊಂದು ಡೋರನ್ನು ಮಾಡಿಸ್ಕೊಂಡ್ಬಿಡ್ಬೇಕು, ಅದು ನಿಮ್ಮ ಅನುಕೂಲ ಅದು.
2,500 ರೂಪಾಯಿ ಆಯ್ತಾ?
ಕುಡಿ ಇಟ್ಕೊ ತೊಗೊಂಬನ್ನಿ. ನೀವು ಇದಕ್ಕೆ ಡೋರ್ ಮಾಡಿಸ್ಲಿಲ್ಲ ಅಂತಂದ್ರೆ ಮತ್ತಿನ್ ಯಾವ್ದಾದ್ರು ಬಂದು ಸೇರ್ಕೊಂತವೆ. ಅಲ್ಲೇನಾಗ್ತವೆ, ಕಪ್ಪೆಗಳು ಇಲ್ಲಿ ಇಲಿಗಳು ಬಂದು ಸೇರ್ಕೊಂತವೆ.
ಸಾಮಾನು ಹಾಕಿ ಮಡಗಿದೆ ಎಲ್ಲ ಚೀಲಕ್ಕೆ ಕಟ್ಟಿ ಹಾಕೊಂಡ್ಬಿಡ್ಬೇಕು.
ಅಮ್ಮ, ಏನು ಬೇಕು ಅಂತ ಬರಲ್ಲ.
ಯಾವೇನ ಸಿಲ್ಕ್ ಇದ್ರು ಬರ್ತಿಲ್ದೇರು ಬರ್ತಾ ಬಿಡು ಕ್ಯಾರೆ.
ಇಲ್ಲಿ ಕೋಲಿತ್ತಲ್ಲ, ಇಲ್ಲಿ ಇಲ್ಲಿ ಕೋಲಿತ್ತು.
ಯಾವುದು?
ಯಾವ ಕಡೆ ಮಡಗ್ದ ಇಲ್ಲಿ ಕೊಡಿ.
ಅದೇನು ತಡಿ.
ಕ್ಯಾರವೇನ ಎಲ್ಲಿ ಬರ್ತದ?
ಆಗಲ್ಲ ಅಂದ್ರಲ್ಲ ನೀವು.
ಅದು ಅದ್ಯಾಕ ಹೋಗ್ಬೇಕಾಯ್ತಲ್ಲ ಅದು.
ನೀವು
ಏಯ್, ಕಚ್ಚದ ಕಚ್ಚದ, ಎದುರುಬೇಡಿ ಎದುರುಬೇಡಿ. ಅದು ಈಗ ಹೋಗ್ತಲ್ಲ ಇದೆ.
ಹಾಕಿರೋನೇ ಅವ್ರಿಗೆ.
ಏಯ್ ಸುಮ್ಮನೆ, ಆಯ್ತು ಆಯ್ತು ಆಯ್ತು, ಸುಮ್ಮನೆ ಆಯ್ತು, ಸುಮ್ಮನೆ
ಎಷ್ಟಿದ್ರು.
ಆಯ್ತು, ಸುಮ್ಮನಿರಮ್ಮ.
ಹಲೋ ಹಲೋ.
ಹೊಯ್ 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 ಹೊಯ್.
ಸಲ ನೋಡಿ ತಿಳ್ಕೊಬಿಡ.
ಬೆನ್ನಿನ ನೋಡಿದಾಗ.
ನಾನು ನಾಗರಾವ ತಿಳ್ಕೊಬಿಟ್ಟು.
ನಾನು ಮೂರ್ ಸತ್ ನೋಡಿದೆ.
ಹೋಗ್ಬರ ಹೋಗ್ಬರ ನಿಮ್ಮ ಮನೆಗೆ.
ಬೆಳ್ಳಿ ಕಾಣ್ತದ ಅಂತಿದ್ದೆ ನಾನು.
ಹಾ.
ನೋಡವ ಇಲ್ಲ ಕ್ಯಾರ್ಯಾವ, ನಾನು ನಾಗರಾವ ತಿಳ್ಕೊಬಿಟ್ಟಿದೆ.
ಯಾರೋ.
ಹೋಯ್ತಲ್ಲ.
ಆ ನಾಗರಾವ, ನಾನು ನಾಗರಾವ ತಿಳ್ಕೊಬಿಟ್ಟಿದೆ. ಒಳಗೆ ಬಂದು ಸೇರ್ಕೊಬಿಟ್ಟು.
ಮೂರ್ ತರ ಕಾಣ್ತದ ಮಗ್ನೆ.
ಬೆನ್ನಿನ ಮೇಲೆ ಬರ ಒಂಥರ ಕಟ್ ಕಟ್.
ಅದಂಗೆ ಕೆಲವು ಹಾವುಗಳಿಗೆ ಕಟ್ಕಟ್ಟಿರ್ತವೆ.
ಹ್ಮ್.
ಅದನ್ನ ನೋಡಿ ಸುಮಾರು ಜನ ಎರಡು ಹಾವು ಅಂತ ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್.
ಈ ಕೇರವುಗಳಲ್ಲಿ ಅರ್ಧ ಭಾಗದಷ್ಟು ಅಡ್ಡಿಗೆರೆ ಇರ್ತವೆ.
ಬೇರೆ ಒಂದು ಇಷ್ಟು ದಪ್ಪ ಅದ ಇಲ್ಲಿ ಅದ ಒಂದು.
ಆದ್ಮೇಲೆ ಅರ್ಧ ಅರ್ಧ ಭಾಗ ಅರ್ಧ ಬೆಳ ಬೆಳ.
ಇಲ್ಲ, ನಾನು ನೋಡಿ ಗೊತ್ತಾಗ್ಬಿಡೋದು.
ಅದಕ್ಕೆ ಎರಡು ಅಂತ. ಆ
ನಂಗೆ ಗೊತ್ತು, ನಾನು ನೋಡಿರ ಅದು ಮೂರ್ಸ್ಕೊಂಡ್ ಮನೆಗೆ ಬಿಡ್ತಾನೆ.
ಹ್ಞೂ ಹ್ಞೂ
ನಾನು ನಾಗರಾವ ತಿಳ್ಕೊಬಿಟ್ಟು.
ಕೆಳಗಡೆ ಇಡಿ.
ರಕ್ಷಣೆ ಮಾಡಿದಂಥ ಹಾವನ್ನು ಸುರಕ್ಷಿತ ಅರಣ್ಯ ಪ್ರದೇಶಕ್ಕೆ ಬಿಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಧನ್ಯವಾದ.